ಇವ್ರು ನಮ್ಮ ತಂದೆ ಫ್ರೆಂಡ್ಸು, ಇವ್ರನ್ನೆಲ್ಲ ತುಂಬ ನಾನು ಚೆನ್ನಾಗಿ ನಂಬಿದ್ದೀನಿ ಅಂದವರೇ ನನ್ನ ಕತ್ ಕುಯ್ದವರು. ತುಂಬ ಚಿಕ್ಕ ವಯಸ್ಸಿಗೆ ನಾನು ನೋಡ್ಕೊಂಬಂದೆ ಅದನ್ನು. ಯಾಕಂದರೆ ಫಸ್ಟ್ ಸಿನಿಮಾ ಮಾಡಿದಾಗಲೇ ಅದನ್ನು ತುಂಬ ಚೆನ್ನಾಗಿ ನೋಡಿದೆ. ಒಂದು ಶೋಗೆ ಹೋದಾಗ ತುಂಬ ಚೆನ್ನಾಗಿ ನೋಡಿದೆ, ಯಾರ್ಯಾರ ಮುಖ ಏನೇನು ಎತ್ತ ಅಂದ್ಬಿಟ್ಟು. ಯಾವುದು ಫ್ರೆಂಡ್ಶಿಪ್ ಯಾವುದು ಮ್ಯಾಟ್ರ್ ಆಗಲ್ಲ. ಒಂದಷ್ಟು ಅವ್ರ ಜೊತೆ ಕಳೆದಿರೋ ಮ್ಯಾಟ್ರ್ಗಳು, ಅವ್ರ ಜೊತೆ ಕಳೆದಿರೋ ದಿವಸಗಳು ಯಾವುದು ಮ್ಯಾಟ್ರ್ ಆಗಲ್ಲ. ಇಲ್ಲಿ ಮನುಷ್ಯತ್ವ ಅನ್ನೋದು ಕೆಲವ್ರಿಗೆ ಇರೋದೇ ಇಲ್ಲ. ಅಂದರೆ ನಾವು ಸ್ವಲ್ಪ ಡ್ರಾಮಾ ಮಾಡಬೇಕು, ನಾವು ಸ್ವಲ್ಪ ನಾಟಕ ಮಾಡಬೇಕು. ಜೊತೆಗಿದ್ದಂಗೆ ಮಾತ್ರ ಓ ನಮ್ಮ ಅಣ್ಣ, ನಮ್ಮ ಬಾಸು, ಓ ಇವನು ಹಂಗೆ ಹಿಂಗೆ ಅಂತ ಮಾಡ್ತಾಯಿದ್ರೆ. ನಾವು ಅಪ್ಪನ ಕರ್ಕೊಂಡು ಹೋದ್ಮೇಲೆ ಯಾರೂ ಬರಲಿಲ್ಲ, ಯಾರೂ ನನ್ನ ತಿರುಗಿ ನೋಡಲಿಲ್ಲ. ಅದಕ್ಕೆ ಇವತ್ತು ಇಷ್ಟು ಸ್ಟ್ರಾಂಗಾಗಿ ಮಾತಾಡೋಕೆ ನನ್ನ ಕಾರಣ. ಇವತ್ತು ಯಾರಾದರೂ ಬಂದು ನಾನು ಹೇಳಿದ್ರೆ, ನಾನು ರಕ್ಷಕನ ಬೆಳೆಸೀನಿ ಅಂತ ಹೇಳಿದ್ರೆ ಅವ್ರನ್ನ ಎಲ್ಲಿಡಬೇಕು ಅಲ್ಲಿ ಇಟ್ಬಿಡ್ತೀನಿ. ಇದು ನನ್ನ ಶ್ರಮ, ನನ್ನ ಕಷ್ಟ ಬಿತ್ಕೊಂಡು ನಾನು ಇಲ್ಲಿ ಗಂಟ ಬಂದಿದ್ದೀನಿ. ನಾ ಹೆಸರು ಮಾಡೋಕ್ಕೆ, ನಾ ಈ ಬ್ರ್ಯಾಂಡ್ ಕಟ್ಟೋಕ್ಕೆ ನಾನು ಒಬ್ಬನೇ ಕಾರಣ, ಅದಕ್ಕೆ ಇನ್ಯಾರೂ ಕಾರಣ ಅಲ್ಲ. ಕೆಲವ್ರು ಹೇಳ್ತಾರೆ ಎಲ್ಲರೂ ಸತ್ತಾದ್ಮೇಲೆ ನಿನ್ನ ಎತ್ಬಿಟ್ಟು ಮೆರೆಸ್ಬಿಡ್ತಾರೆ ಅವರು ಇವರು ಅಂತ. ಯಾರು ಎತ್ತಲೂ ಇಲ್ಲ, ಮೆರೆಸ್ಲೂ ಇಲ್ಲ. ಮೂಸ ನೋಡಿಲ್ವಂತ ಇನ್ನು ಎಲ್ಲಿ ಮೆರೆಸ್ತಾರೆ ಇವರೆಲ್ಲ ಅಲ್ವಾ?
So Rakshak Bullet self made man.
ಖಂಡಿತ ಖಂಡಿತ ನನ್ನ ಬ್ರ್ಯಾಂಡ್ ನಾನು ಒಬ್ಬನೇ ಬೆಳೆಸ್ಕೊಂಡಿರೋದು. ಅದಕ್ಕೆ ನಾನು ಇವತ್ತು ಸ್ಟ್ರಾಂಗಾಗಿ ನಿಂತ್ಕೊಂಡು ಮಾತಾಡ್ಬೋದು. ಇಲ್ಲ ಯಾರೋ ಒಬ್ರು ಮಾತು ಕೇಳ್ಕೊಂಡು ಮಾತಾಡ್ತೀನಿ ಅಂದರೆ ಈ ಮಾತುಗಳೆಲ್ಲ ಆಚೆ ಬರೋದೇ ಇಲ್ಲ. ನಾವು ಅಪ್ಪನ ಜೊತೆ ಇದೆ ಒಂದಷ್ಟು ಕಷ್ಟಗಳು, ನಾವು ಅಪ್ಪನ ಕಳ್ಕೊಂಡಾದ್ಮೇಲೆ ನಾನು ಕಳ್ಕೊಂಡಿದ್ದೆ ಒಂದಷ್ಟು, ಮನೆ ಕಳ್ಕೊಂಡೆ, ಒಡವೆ ಕಳ್ಕೊಂಡೆ, ಕಾರ್ಗಳನ್ನ ಕಳ್ಕೊಂಡೆ. ಒಂದಷ್ಟು ಜನ ನಂಬಿ ಕತೆ ಕೂದ್ರಲ್ಲ ಫ್ರೆಂಡ್ಸ್ಗಳು, ಅವ್ರನ್ನೆಲ್ಲ ದೂರ ಇಟ್ಟೆ. ಅದಾದಮೇಲೆ ಒಂದಷ್ಟು ಜನ ಒಳ್ಳೆ ಏನಂತಾರೆ ಅವನು ಸಂಬಂಧಿಕರು ಅಂತ ಹೇಳ್ತಾರಲ್ಲ, ಒಂದು ಒಳ್ಳೆ ಇದರಲ್ಲಿ ಇದಾಗ ಬಂದ್ಬಿಡ್ತಾರೆ ಹಂಗೆ ಹಿಂಗೆ ಅಂತ. ಅದೆಲ್ಲ ಸುಳ್ಳು, ಇವರೆಲ್ಲ ಕಳ್ಳರು, ತುಂಬ ಚೆನ್ನಾಗಿ ಗೊತ್ತು ನನಗೆ. ಆದರೆ ಎಲ್ರಿಗೂ thanks ಹೇಳ್ತೀನಿ. ಯಾಕೆ ಗೊತ್ತಾ, ಇನ್ನೊಂದು ಚಿಕ್ಕ ವಯಸ್ಸಿಗೆ ನಾನು ಹೇಳ್ಕೊಟ್ರೆ ಪಾಠ, ಮುಂದಕ್ಕೆ ಹೋಗ್ತಾ ಹೋಗ್ತಾ ಹೇಳ್ಕೊಟ್ಬಿಟ್ಟಿದ್ರೆ ನಾನು ಇನ್ನೂ ಬಕ್ರ ಆಗ್ಬಿಡ್ತಿದ್ದೆ. ನಾವು ಅಪ್ಪ ಆಗಿದ್ದೆ ಅದು ಮೇಯ್ನು. ಪ್ರತಿ ಸರಿ ನಾವು ಅಪ್ಪನ ದುಡ್ಡು ಕಿತ್ಕೊಂಡು ಹೋಗೋರು, ಚೆನ್ನಾಗಿ ಕುಡಿಯೋರು, ಮಜಾ ಮಾಡೋರು, ತಿನ್ನೋರು, ಅದೆಲ್ಲ ಯಾವುದಕ್ಕೆ ಬರಲೇ ಇಲ್ಲ. ಅದು ಅಲ್ಲಿಗೆ ಮಾತ್ರ ಸೀಮಿತ ಆಗೋಯ್ತು. ಈ ಟೇಬಲಲ್ಲಿ ಎಣ್ಣೆ ಹೊಡಿತೀವ, ಇಲ್ಲಿಗೆ ಮಾತ್ರ ಸೀಮಿತ ಆಗೋಯ್ತು. ಇಲ್ಲಿ ತಿಂತೀವ, ಇಲ್ಲೇ ಸೀಮಿತ ಆಗೋಯ್ತು. ದುಡ್ಡಿಗೆ ಮಾತ್ರ ಸೀಮಿತ ಆಗೋಯ್ತು. ಮನುಷ್ಯತ್ವ ಎಲ್ಲಿ ಬಂತು ಮತ್ತೆ ನಿಮಗೆ? ಒಂದು ಸ್ವಲ್ಪ ಆದ್ರೂ ಇರ್ಬೇಕು ಮನುಷ್ಯತ್ವ. ಸ್ವಲ್ಪ ನಿಮ್ಮ ಆಸ್ತಿ ನಾನು ಬರ್ಕೊಡಿ ಅಂತ ಕೇಳ್ತಾ ಇಲ್ಲ, ಇಲ್ಲ ನಿಮ್ಮ ಆಸ್ತಿ ನಾನು ಕೊಡಿ ಅಂತ ಏನು ಕೇಳ್ತಾ ಇಲ್ಲ. ಹೆಂಗಿದ್ಯಾ, ಏನು ಮಾಡ್ತಿದ್ಯಾ, ಏನು ತಿಂದೆ, ನಿಮ್ಮ ಅಪ್ಪ ಹೋಗೋದ್ಮೇಲೆ ಲೈಫ್ ಹೆಂಗಿದೆ ನಿಂಗೆ, ಅದನ್ನು ಕೇಳಿ ಸಾಕು. ಇದನ್ನ ಕೇಳಿಸ್ಕೊಂಡು ಕೇಳಿ ಅಂತ ಹೇಳ್ತಲ್ಲ ಬಂದು, ನಿಮ್ಮ ಮನುಷ್ಯತ್ವ ಇದ್ರೆ ಕೇಳಿ, ಇಲ್ಲ ಅಂದ್ರೆ ಬೇಡ. ನಿಮ್ಮಿಂದ ನಾನು ಬದುಕಿಲ್ಲ. ನಾವು ಅಪ್ಪ ಮಾಡಿಕ್ಕಿದ ಹೆಸರು ಅದು ನಂಗೆ ತುಂಬ ಚೆನ್ನಾಗಿ ಗೊತ್ತು.
ದೇವ್ರಿದ್ದಾನೆ.
ಅದನ್ನು ಹೆಂಗೆ ಉಳಿಸ್ಕೊಬೇಕು ಅಂತ ಉಳಿಸ್ಕೊತೀನಿ. ಬೆಳೆದಾದ್ಮೇಲೂ ಮಾತಾಡೋರು ನನ್ನ ಹಿಂದೆ ನಿಂತ್ಕೊಂಡು, ನಾವು ಅಪ್ಪನ ಫ್ರೆಂಡ್ಸೇ, ಹಂಗೆ ಹಿಂಗೆ ಹಿಂಗಿದ್ದೋನು ಹಿಂಗಾಗ್ಬಿಟ್ಟ. ಹೌದು, ಹಿಂಗಿದ್ದೋನು ಹಿಂಗಾಗಲ್ವಾ? ಹಿಂಗಿದ್ದೋನು ಹಿಂಗೆ ಇರಲೇಬೇಕಾ? ನಿಮ್ಮ ಮುಂದೆ ನಾನು ಬೆಳಿಲೇಬೇಕಲ್ವಾ? ನಿಮಗೆ ಎಲ್ಲಿ ಗಂಟ ಮರ್ಯಾದೆ ಕೊಡ್ಬೇಕು, ನಾನು ಮರ್ಯಾದೆ ಕೊಡ್ತಿದ್ದೆ, ಬೆಲೆ ಕೊಡ್ತಿದ್ದೆ. ಅವಾಗ ನೀವು ಯಾವಾಗ ಕಳ್ಕೊಂಡ್ರಿ, ನಾನು ಎಲ್ಲಿಡಬೇಕು ಅಲ್ಲೇ ಇಟ್ಟಿದ್ದೀನಿ. ನಮ್ಮಮ್ಮ ಹೇಳ್ತಾ ಇರ್ತಾರೆ ಬೇಡ ಬೇಡ ಅಂತ. ನಾನು ಹೇಳ್ತೀನಿ, ನಿನ್ನ ಕಷ್ಟದ ಟೈಮಲ್ಲಿ ನಿನ್ನ ಗಂಡ ಸತ್ತಾಗಿ ನಿಂಗೆ ಯಾರೂ ಬಂದಿಲ್ಲ, ನೀನು ಯಾಕೆ ತಲೆ ಕೆಡ್ಸ್ಕೊಂತೀಯ ಬೇರೆಯವ್ರ ಬಗ್ಗೆ? ನೀನು ಖುಷಿಯಾಗಿರೋದು ನೋಡು ಫಸ್ಟು, ಆಮೇಲೆ ಬೇರೆಯವ್ರು ಖುಷಿಯಾಗಿದ್ದೆ ನೋಡೋಣ. ಇಷ್ಟು ದಿನ ಬೇರೆಯವ್ರು ಖುಷಿಯಾಗಿದ್ದು ನೋಡಿ ನೋಡಿ ನೋಡಿನೇ ನಾವು ಇಲ್ಲಿ ಗಂಟ ಬಂದ್ವಿ. ನಾವು ಖುಷಿಯಾಗಿರೋದು ಯಾವಾಗ ಅಲ್ವಾ? ಎಲ್ಲ ಕಳ್ಕೊಂಡಾಗೋಯ್ತು, ಏನು ಎಲ್ಲ ಕಳ್ಕೊಂಡು ಎಲ್ಲ ವಾಶ್ ಔಟ್ ಆಗೋಯ್ತು. 100% ಪಡ್ಕೊತೀನಿ, ಅದು ನಂಗೆ ತುಂಬ ಚೆನ್ನಾಗಿ ಗೊತ್ತು. ಆತ್ಮವಿಶ್ವಾಸ ನನಗೂ ತುಂಬ ಚೆನ್ನಾಗಿ ಗೊತ್ತು. ನಾನು ನನ್ನಲ್ಲಿದ್ದೆ, ನಾನು ಮಾಡೇ ಮಾಡ್ತೀನಿ ಅದನ್ನು.
ಯಾರು ಹುಟ್ಟಿದಾಗಿಂದಾನೆ ಚಿನ್ನದ ಸ್ಪೂನಿಂದ ಬಂದಿಲ್ಲ, ಬರ್ತಾ ಬರ್ತಾ ಸಂಪಾದನೆ ಮಾಡಿದ್ದು ನಮ್ಮ ಅಪ್ಪನೂ ಕೂಡ.
ಹೌದು.
ಮನೇಲೆ ಹೋಮ್ ಥಿಯೇಟ್ರ್ ಮಾಡಿದ್ರು ನನಗೋಸ್ಕರ ಜಿಮ್ ಕಟ್ಟಿದ್ರು, ನನಗೋಸ್ಕರ ಡ್ಯಾನ್ಸ್ ಕ್ಲಾಸ್ ಮಾಡಿದ್ರು ಮನೇಲೆ.
ವಾವ್.
ಒಬ್ಬ ಕಾಮಿಡಿಯನ್ ಆಗಿ ನಮ್ಮಪ್ಪ ಏನು ಮಾಡಬೇಕು ಅದು ನನಗೆ ಮಾಡಿಕೊಟ್ಟಿದ್ರು. ಆದರೆ ಆ ಮನೆ ನನಗೆ ಆಗಿ ಬರಲಿಲ್ಲ, ಮಾರಿದೆ.
ಓಕೆ.
ಆ ದುಡ್ಡು ವೇಸ್ಟ್ ಮಾಡಿಲ್ಲ ಸ್ವಾಮಿ ನಾನು. ಎಲ್ಲರೂ ಹೇಳ್ತಾರೆ ಅದೇ ದುಡ್ಡಲ್ಲಿ ಮೆರೀತಿದ್ದಾನೆ, ಅದೇ ದುಡ್ಡಲ್ಲಿ ಶೋಕಿ ಮಾಡ್ತಿದ್ದಾನೆ, ಅದೇ ದುಡ್ಡಲ್ಲಿ ನಮ್ಮ ಅಕ್ಕನ ಮದುವೆ ಮಾಡಿದೆ. ಎಲ್ಲರೂ ಹೇಳಿದ್ರು ಇವ್ರ ಅಕ್ಕನ ಮದುವೆ ಇವ್ರು ದುಡ್ಡು ಕೊಟ್ಟರು, ಇವ್ರು ದುಡ್ಡು ಕೊಟ್ಟರು, ಯಾರೂ ದುಡ್ಡು ಕೊಡಲಿಲ್ಲ. ದುಡ್ಡು ಈಸ್ಕೊಳ್ಳೋವಂಥ ವ್ಯಕ್ತಿನೂ ನಾನಲ್ಲ ಅಂತ ಪರಿಸ್ಥಿತಿ ನನಗೆ ಬಂದೂ ಇಲ್ಲ, ಬರೋದೂ ಇಲ್ಲ,
ಆ ಥರ ಬೆಳೆಸು ಇಲ್ಲ ಅಪ್ಪ.
ಬೆಳೆಸೂ ಇಲ್ಲ, ನನಗೆ ಬರೋದು ಇಲ್ಲ. ನಾನು ಯಾರ ಹತ್ರ ಹೋಗಿ ಕೈ ಚಾಚೋದು ಇಲ್ಲ. ನನ್ನ ಹತ್ರ ಇದೆ, ನಾನು ಇರ್ತೀನಿ, ನಾನು ಹೆಂಗಿರ್ಬೇಕನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತು. ನಾನು ಅದೇ ದುಡ್ಡಲ್ಲೇ ಇರ್ತೀನಿ. ಆ ದುಡ್ಡಲ್ಲಿ ಮನೆ ಮಾರಾದ್ಮೇಲೆ ಒಂದು ಕಡೆ ಮನೆ ತೆಗ್ದೆ ನಾನು, ರೆಂಟ್ ಬರೋ ಪ್ರಾಪರ್ಟಿ ಥರ ರೆಂಟ್ ಬರ್ತಿದೆ ಇವತ್ತು ಮನೆಗೆ. ಅಕ್ಕನ ಮದುವೆ ಅದೇ ದುಡ್ಡಲ್ಲಿ ಮಾಡಿದೆ, ಒಂದಷ್ಟು ಕೈ ಸಾಲಗಳು ಮಾಡಿದ್ದೆ, ಅದಕ್ಕೆ ತೀರಿಸಿದೆ, ಯಾವುದೂ ದುಡ್ಡು ಹಾಳು ಮಾಡಿಲ್ಲ. ಇಷ್ಟೆಲ್ಲ ಬಂದಾಗ ಇವ್ರುಗಳೆಲ್ಲ ಎಲ್ಲ ಹೇಳ್ಕೊಟ್ಟಿದ್ದ ಪಾಠಗಳು ನನಗೆ ಒಳ್ಳೇದು. ನಿಜವಾಗ್ಲೂ ನಿಮಗೆಲ್ಲ ಪಾದಗಳು ತೊಳೆದ್ಬಿಟ್ಟು ನಾನು ನೀರು ಕುಡಿತೀನಿ ಅದನ್ನು. ತುಂಬ ಚಿಕ್ಕ ವಯಸ್ಸಿಗೆ ಹೇಳ್ಕೊಟ್ಟಿದ್ದೀರಾ, ಒಳ್ಳೇದು. ಯಾರ್ಯಾರನ್ನ ಹೆಂಗೆ ಇರಬೇಕು, ಯಾರ ಜೊತೆ ಏನು ಹೇಗೆ ಮಾತಾಡಬೇಕು, ನಮ್ಮವ್ರು ಯಾರು ತಮ್ಮವ್ರು ಯಾರು, ನೀವು ಬರ್ತಿರೋದು ನನಗೋಸ್ಕರ, ನನ್ನ ಹತ್ರ ದುಡ್ಡುಗೋಸ್ಕರನ, ನನ್ನ ಹತ್ರ ಹೆಸರಿಗೋಸ್ಕರನ, ನಾನು ಫೇಮ್ ಮಾಡಿದ್ದೀನಿಗೋಸ್ಕರನ ಅಂತ. ಅದಕ್ಕೆ ಇವತ್ತು ನಾನು ಎಲ್ಲರ ಹತ್ರನೂ ಹೌದಾ ಸರಿ ಅಣ್ಣ ಆಯಿತು ಅಣ್ಣ, ನೀವೇ ದೊಡ್ಡವ್ರು ನಾನೇ ಚಿಕ್ಕವನು, ಆದರೆ ನನ್ನ ನಾನು ಎಲ್ಲಿ ತೋರಿಸ್ಬೇಕು, ನಾನು ನಿಮ್ಗೆ ಎಲ್ಲಿಡಬೇಕು ಅಲ್ಲಿ ಇಡ್ತಾನೆ ಇರ್ತೀನಿ ಕಂಟಿನ್ಯೂಸ್ ಆಗಿ, ನಾನಂತೂ ಬಿಡಲ್ಲ. ನನ್ನ ಆಟನೇ ಇದು, ನಾನು ಮಾಡ್ತಾನೆ ಇರ್ತೀನಿ.